Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಈಗಾಗಲೇ ವಿಚಾರಗಳು ತಿಳಿದಿರ್ಬೋದು. ಈ ದಿನ ನಮ್ಮ ಕಕ್ಷಿದಾರರಾದಂಥ HD Revanna ಅವ್ರ ಮನೆಯಲ್ಲಿ ಮೊನ್ನೆ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೊಳೆನರಸೀಪುರದಲ್ಲಿದ್ದಂಥ ಮನೆಯಲ್ಲಿ, ಹೊಳೆನರಸೀಪುರದಲ್ಲಿ ಏನು ಮನೆ ಇತ್ತು, ಅಲ್ಲಿ ಮನೆಯಲ್ಲಿ ಮಾಜಾ ಪ್ರಕ್ರಿಯೆ ನಡೀತು. ಮಾಜಾ ಪ್ರಕ್ರಿಯೆ ನಡೆದಂಥ ಸಂದರ್ಭದಲ್ಲಿ ಮಾಜಾ ಪ್ರಕ್ರಿಯೆ ಟೋಟಲ್ಲು ಎರಡು ಕೇಸಿಗೆ ಸಂಬಂಧಪಟ್ಟಂತೆ ಮಾಜಾ ಪ್ರಕ್ರಿಯೆ ನಡೀತು. ಒಂದು C R number one nought seven bar twenty four ಮತ್ತು ಮತ್ತೊಂದು ಪ್ರಕರಣ C R number twenty bar twenty ಫೋರಲ್ಲಿ ಮಾಜಾ ಪ್ರಕ್ರಿಯೆ ನಡೀತು. ಈ ಮಾಜಾ ಪ್ರಕ್ರಿಯೆಯಲ್ಲಿ ಸಂದರ್ಭದಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಅವರು ನನಗೆ ಮಾಜಾ ಪ್ರಕ್ರಿಯೆ ನಡೆಸೋಕ್ಕೋಸ್ಕರ ನೋಟಿಸ್ ಕೊಡಬೇಕಾಗಿತ್ತು. ಮಾಜಾರ್ ನೋಟಿಸನ್ನು ಮನೆಯವರಿಗೆ ಮಾಜಾರ್ ಮಾಡ್ತೀವಿ ಅಂತ ನೋಟಿಸ್ ಕೊಡಬೇಕಾಗಿತ್ತು. ಆ ಮಾಜಾರ್ ಮಾಡುವಂಥ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇಲ್ದಲೇ ಇರೋದ್ರಿಂದ ಅದ್ರ ಜೊತೆಗೆ ಏನು HD Revanna ಅವರಿದ್ದಾರೆ, ಅವರ ವೈಫು ಭವಾನಿ ಮೇಡಮ್ಮು ಮಲ್ಲಿದ್ರು ಮನೇಲಿದ್ರು. ಅವರ ಆರೋಗ್ಯ ಸಮಸ್ಯೆಯಿಂದ ಅವರಿಗೆ ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಮಂಡಿ ಆಪರೇಷನ್ ಆಗಿರೋದ್ರಿಂದ ಮಾಜ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಅವ್ರಿಗೆ ಸ್ಪಂದಿಸೋಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ ಆ ಒಂದು ಮಾಜ ಪ್ರಕ್ರಿಯೆಗೆ ನನಗೆ ಆಥರೈಸ್ ಮಾಡಿ ಆ ಮಾಜ ಪ್ರಕ್ರಿಯೆ ನಡೆಯೋಕ್ಕೋಸ್ಕರ ಎಲ್ಲ ಸಹಕಾರಗಳನ್ನು ನೀಡಬೇಕು ಅಂತ ನನಗೆ ಮಾಜ ಪ್ರಕ್ರಿಯೆ ಮಾಡೋಕ್ಕೋಸ್ಕರ ನನಗೆ ಆಥರೈಸನ್ನು ಕೊಟ್ಟಿದ್ರು ಭವಾನಿ ಮೇಡಮ್ ಅವರು. ಈಗ ಸಂಬಂಧಪಟ್ಟಂತೆ SIT ಅವರು ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊನ್ನೆ ಹೊಳೆನರಸೀಪುರದ ಮನೆಗೆ ಬಂದಂಥ ಸಂದರ್ಭದಲ್ಲಿ ನನಗೆ ಆಥರೈಸ್ ಮಾಡಲಾಗಿ ನಾನು ಅವರ ಮಾಜಾರ್ ನೋಟಿಸನ್ನು ನಾನು ರಿಸೀವ್ ಮಾಡ್ಕೊಂಡಿದ್ದೀನಿ. ಅದಲ್ಲದೆ ಅವರಿಗೆ ಮಾಜಾರ್ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ನಾನು ಏನೆಲ್ಲ ಸಹಕಾರ ಮಾಡಬೇಕು, ಅವರು ಮನೆಯವರು ಹೆಂಗೆ ಸಹಕಾರ ಕೊಡಬೇಕಾಗಿತ್ತು ಅದೇ ರೀತಿ ನಾನು ಮಾಜಾರ್ ಪ್ರಕ್ರಿಯೆಗೆ ಸಹಕಾರ ನೀಡಿದ್ದೆ. ಅದೇ ರೀತಿ ಆವತ್ತು ಮಾಜಾರ್ ಪ್ರಕ್ರಿಯೆ ಮುಗಿದ ಮೇಲೆ ಅವತ್ತು ನನಗೆ ನೋಟಿಸ್ ಕೊಟ್ಟರು. ನಾಲ್ಕು ಆರನೇ ತಾರೀಕು ಐದನೇ ಐದನೇ ತಿಂಗಳು ಆರನೇ ತಾರೀಕಲ್ಲ, ಅಂದರೆ ಈ ದಿನ ಆ ಬೆಂಗಳೂರಲ್ಲಿ ಇದೆ ಬಸವನಗುಡಿಲಿ ಏನು ಮನೆ ಇದೆ, ಅವತ್ತು ನಾವು ಮಾಜ ಪ್ರಕ್ರಿಯೆಯನ್ನು ಮಾಡ್ತೀವಿ. ಇವತ್ತು ನೀವು ఏ ರೀತಿ ನಮಗೆ ಸಹಕಾರ ಮಾಡಿದ್ರಿ ಮಾಜ ಪ್ರಕ್ರಿಯೆ ಮಾಡೋಕ್ಕೋಸ್ಕರ, ಅದೇ ರೀತಿ ನೀವು ಸಹಕಾರ ಮಾಡಬೇಕು ಅಂತೂ ಅಂತೇಳಿ ಬ ರೇವಣ್ಣನ ಪ HD Revanna ರ ಪರವಾಗಿ ನನಗೆ ಆಥರೈಸ್ ಮಾಡಿರೋದ್ರಿಂದ ನನಗೆ ನೋಟಿಸನ್ನು ಕೊಟ್ಟರು. ಯಾವತ್ತು ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ನೋಟಿಸನ್ನು ನನಗೆ ಕೊಟ್ಟರು. ಈ ನೋಟಿಸ್ ಕೊಟ್ಟ ಮೇಲೆ ನಾನು ಏನು ಮಾಡಬೇಕಿತ್ತು ನೋಟಿಸ್ನ?
ನೋಟಿಸ್ನ ನನಗೆ ಈ ನೋಟಿಸ್ ಕೊಟ್ಟರು. ಅವರು ಆಥರೈಸ್ ಮಾಡಲಾಗಿ ನನಗೆ ಆ ದಿನ ಬಂದು ಸಹಕಾರ ಮಾಡಬೇಕು ಅಂತ ಈ ನೋಟಿಸ್ನ ನನಗೆ ಕೊಟ್ಟರು. ಕೊಟ್ಮೇಲೆ ನಾನು ಈ ನೋ ಮಾಜರ್ನ ನಾನು ನೋಟಿಸ್ ಕೊಟ್ಮೇಲೆ ನನಗೆ ಮಾಜರ್ ಪ್ರಕ್ರಿಯೆಗೆ ನಾನು ಸಹಕರಿಸ್ಬೇಕಲ್ವಾ? ನಾನೇ ಬಂದು ಅವ್ರ ಮನೆಗೆ ಅಲ್ಲಿ ಏನೇನು ನಡೀತಾ ಇದೆ ಎಲ್ಲದಕ್ಕೂ ಅವ್ರ ಮನೆ ಓಪನ್ ಮಾಡೋದಾಗ್ಲಿ, ಅಲ್ಲೇನು ರೂಮ್ಗಳನ್ನು ಮಾಡೋದಾಗ್ಲಿ, ಎಲ್ಲರ ವಿಚಾರಗಳನ್ನು ನನಗೆ ಆಥರೈಸ್ ಮಾಡಿದ್ದಾರೆ. ನನಗೆ ಮಾಜ ಪ್ರಕ್ರಿಯೆಗೆ ಮಾಡಿ ಅಂತ ಅವ್ರ ಮನೆಯವರು ನನಗೆ ಆಥರೈಸ್ ಮಾಡಿದ್ದಾರೆ. ಮಾಡಿದ ಮೇಲೆ ನೋಟಿಸನ್ನು ನನಗೆ ಕೊಟ್ಟರು ಎಸ್ ಎಲ್ ಟಿ ಅವರು. ಈ ನೋಟಿಸ್ ಕೊಟ್ಟ ಮೇಲೆ ನಾನು ನಾನು ಇರ್ಬೇಕು ತಾನೆ ಅವ್ರ ಜೊತೆ. ನನ್ನ ಯಾಕೆ ಹಂಗಾದ್ಮೇಲೆ ಒಳ ಹೊರಗಡೆ ಬಿಟ್ರಿ? ನನಗೆ ಯಾಕೆ ನೀವು ನೋಟಿಸ್ ಕೊಟ್ರಿ ನೀವು ಎಸ್ ಎಲ್ ಟಿ ಅವರು? ಬರೀ ನೋಟಿಸ್ ತೋರಿಕೆಗೆ ಮಾತ್ರ ಕೊಟ್ಟಿದ್ರ ನೀವು ನೋಟಿಸ್ ನನಗೆ?
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.